ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೆಂಗದಿರಪ್ಪ? ಎಲ್ಲರೂ ಆರಾಮದಾರ ಅಂತೇಳಿ ಅನ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡತ್ನು. ಸೊ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋದ ಇಂಟೆನ್ಷನ್ ಬಂದ್ಬಿಟ್ಟು ನಿಮಗೆಲ್ಲ ಗೊತ್ತಿರುವಂಗೆ ತಮ್ನೇಲ್ನಾಗೆಲ್ಲ ಹಾಕಿ ಬಿಟ್ಟಿದ್ನಿ. ಇನ್ನೊಂದು ಸಲ ಹೇಳ್ತನು, ಕರೆಕ್ಟಾಗಿ ಕೇಳಿಸೋರಿ. ನೀವು ಒಂದು jio ಸಿಮ್ ಅಥವಾ ನೀವು ಒಂದು airtel ಸಿಮ್ ನೀವೇನಾರು ಯೂಸ್ ಮಾಡ್ತಿರ್ತೀರಿ. ಸಡನ್ನಾಗಿ ಏನಾಗತ್ತಪ್ಪ ಅಂದ್ರೆ ನಿಮ್ಮದೊಂದು ಡಾಟಾ ಅಂದರೆ internet connection, network connection automatically dull ಆಗತ್ತೆ. ಸೊ ಫ್ರೆಂಡ್ಸ್, ಈ ಥರ ನೀವೇನಾರ airtel ಸಿಮ್ ಇರೋರು, jio ಸಿಮ್ ಇರೋರು ಈ ಒಂದು ಪ್ರಾಬ್ಲಮ್ನ ಅವಾಗ ಅವಾಗ ಫೇಸ್ ಮಾಡ್ತಿದ್ರಪ್ಪ ಅಂದ್ರೆ ನಾನು ನಿಮಗೊಂದು ಬೆಸ್ಟ್ ಒಂದು ಕೋಡ್ ಹೇಳ್ತೀನಿ. ಆ ಒಂದು ಕೋಡ್ನ ಹೋಗ್ಬಿಟ್ಟು ನೀವು ಡೈಲ್ ಪ್ಯಾಡ್ನ್ಯಾಗ ಎಂಟ್ರ್ ಮಾಡಬೇಕು ಮತ್ತು ಅದಕ್ಕೆ ನೀವು ಕಾಲ್ ಮಾಡಬೇಕು. ಇಷ್ಟು ನೀವು ಮಾಡಿದ್ರಪ್ಪ ಅಂದ್ರೆ ಆಟೋಮೆಟಿಕ್ಲಿ ಆ ಒಂದು ಕಾಲ್ ಕಟ್ ಆದ ಕೂಡಲೇನ ನಿಮ್ಮದು ಇಂಟರ್ನೆಟ್ ಸ್ಪೀಡ್ ಅಥವಾ ನಿಮ್ಮದು network speed ಜಾಸ್ತಿ ಆಕೈತಿ. ಸೊ ಫ್ರೆಂಡ್ಸ್, ಹಂಗಿದ್ರೆ ತಡ ಮಾಡೋದು ಬೇಡ. ಯಾವ ಒಂದು ಕೋಡ್ ಅಂತೇಳಿ ಪ್ರತಿಯೊಂದು ತಿಳಿಸ್ಕೊಡ್ತೀನಿ ಇವತ್ತಿನ ಒಂದು ವಿಡಿಯೋದಾಗ. ಇದು ಸಪ್ರೇಟ್ ಸಪ್ರೇಟಾಗಿ ಏರ್ಟೆಲ್ಗೂ, ಜಿಯೋಕ್ಕೂ, VI ಆಗಿರ್ಬೋದು, BSNL ಆಗಿರ್ಬೋದು, ಹಿಂಗೆ ಡಿಫ್ರೆಂಟ್ ಡಿಫ್ರೆಂಟ್ ಕೋಡ್ ಇರ್ತಾವೆ. ಆ ಡಿಫ್ರೆಂಟ್ ಡಿಫ್ರೆಂಟ್ ಕೋಡ್ಗಳನ್ನ ನಾನು ಡಿಫ್ರೆಂಟ್ ಸಿಮ್, ಈಗ ನೀವು ಸಿಮ್ ಯೂಸ್ ಮಾಡ್ತಿರ್ತಿರಲ್ಲ, ಆ ಕೋಡ್ ತಕ್ಕಂಗೆ ಒಂದು ಆ ಒಂದು ಸಿಮ್ ತಕ್ಕಂಗೆ ಒಂದು ಕೋಡ್ ನಾನು ನಿಮ್ಗೆ ಸಜೆಷನ್ ಮಾಡ್ತೀನಿ. ನೀವು ಮಾಡುವಂಥ ಕೆಲಸ ಇಷ್ಟ. ಈ ಒಂದು ವಿಡಿಯೋನ ಪೂರ್ತಿಯಾಗಿ ಪೇಷನ್ಸಿಂದ ನೋಡಬೇಕು. ಪೂರ್ತಿಯಾಗಿ ಪೇಷನ್ಸಿಂದ ನೋಡಿದ ಮೇಲೆ ವಿಡಿಯೋ ಇಷ್ಟ ಆತಪ್ಪ ಅಂದ್ರೆ ವಿಡಿಯೋಗೆ ಒಂದು ಲೈಕ್ ಕೊಡ್ಬೇಕು. ಮತ್ತು ಈ ಒಂದು ವಿಡಿಯೋನ ನಿಮ್ಮ ಒಂದು ಫ್ರೆಂಡ್ಸ್ ಸರ್ಕಲ್ನಾಗ ಶೇರ್ ಮಾಡಬೇಕು. ವಿಡಿಯೋ ಹೆಂಗೆ ಅನಿಸ್ತೈತೆ ತಿಳಿ ಕೆಳಗೆ ಕಮೆಂಟ್ ಮಾಡಬೇಕು. ಇಷ್ಟು ನೀವು ಮಾಡಿದ್ರಪ್ಪ ಅಂದ್ರೆ ಸಾಕು. ಈ ಒಂದು ವಿಡಿಯೋಕ್ಕೆ ನೀವು ಮಾಡುವಂಥ ರೆಸ್ಪಾನ್ಸ್ ನನಗೆ ಭಾಳ ಇಷ್ಟ ಆಗೈತೆ. ಸೊ ಫ್ರೆಂಡ್ಸ್, ಬರ್ರಿ ಮತ್ತು ಮೊದಲಿಗೆ ಬಂದುಬಿಟ್ಟು airtel ಸಿಮ್ನ ಯೂಸ್ ಮಾಡೋರು. ಫಸ್ಟಿಗೆ ನಾನು airtel ಸಿಮ್ನ ಯೂಸ್ ಮಾಡೋರಿಗೆ ಯಾವ ಒಂದು ಕೋಡ್ ಅಂತೇಳಿ ಹೇಳ್ತೀನಿ. ಸೊ ಫ್ರೆಂಡ್ಸ್, ಮೊದಲಿಗೆ ಹೇಳ್ಬೇಕಂದ್ರೆ airtel ಸಿಮ್ನ ಯಾರೆಲ್ಲ ಯೂಸ್ ಮಾಡ್ತಿರಲ್ಲ ಅವರಿಗೆ ಒಂದೇ ಕೋಡ್ ಬಂದುಬಿಟ್ಟು *780# ಅಂತೇಳಿ. ಸೊ ಫ್ರೆಂಡ್ಸ್, ಇನ್ನೊಂದು ಸಲ ಹೇಳ್ತಾನೆ, *780# ಅಂತೇಳಿ. ಈ ಒಂದು ಕೋಡ್ನ ನೀವು ಡೈಲ್ ಪ್ಯಾಡ್ನಾಗ ಹೋಗ್ಬಿಟ್ಟು ಡೈಲ್ ಮಾಡಿದ್ರಪ್ಪ ಅಂದ್ರೆ ನಿಮ್ದು ಒಂದು airtel ಏನಾರ ನೆಟ್ವರ್ಕ್ ಸ್ಲೋ ಇತ್ತಪ್ಪ ಅಂದ್ರೆ, ಇಂಟರ್ನೆಟ್ ಸ್ಪೀಡ್ ಕಮ್ಮಿ ಇತ್ತಪ್ಪ ಅಂದ್ರೆ, ಡಲ್ ಇತ್ತಪ್ಪ ಅಂದ್ರೆ ಆಟೋಮೆಟಿಕ್ಲಿ ಅದು ಇನ್ಕ್ರೀಸ್ ಆಕೈತಿ, ಸ್ಪೀಡ್ ಆಕೈತಿ. ಇದು airtel ಸಿಮ್ನ ಯೂಸ್ ಮಾಡೋರಿಗೆ ನಾ ಹೇಳುವಂಥ ಕೋಡ್ ಇದು. ಇನ್ನು jio ಸಿಮ್ನ ಯೂಸ್ ಮಾಡೋರಿಗೆ ಏನಪ್ಪ ಅಂತ ಕೇಳೋದಾದ್ರೆ, jio ಸಿಮ್ನ ಯಾರೆಲ್ಲ ಯೂಸ್ ಮಾಡ್ತಿರ್ಲೆ ಅವ್ರಿಗೆ 198 ಅಂತೇಳಿ ನೀವು ಡೈಲ್ ಮಾಡ್ಬೇಕು. ಸೊ ಫ್ರೆಂಡ್ಸ್, ಇನ್ನೊಂದು ಸಲ ಹೇಳ್ತಾನೆ, ಸ್ಕ್ರೀನ್ ಮೇಲೆ ಕೊಟ್ಟಿರ್ತಾನೆ, ಸ್ಕ್ರೀನ್ ಮೇಲೆ ನೋಡ್ಕೊಂಡ್ರಪ್ಪ ಅಂದ್ರೆ ನಾನು ನಿಮ್ಗೆ ಹೇಳುವಂಥ ಅವಶ್ಯಕತೆ ಇಲ್ಲ. 198 ಅಂತೇಳಿ ನೀವು ಟೈಪ್ ಮಾಡಿ ಡೈಲ್ ಪ್ಯಾಡ್ನಾಗ ಹೋಗ್ಬಿಟ್ಟು ನೀವು ಡೈಲ್ ಮಾಡಬೇಕು, ಅಂದ್ರೆ ಫೋನ್ ಮಾಡ್ಬೇಕು. ಆಟೋಮೆಟಿಕ್ಲಿ ಏನಾಗತ್ತಪ್ಪ ಅಂದ್ರೆ ಈ airtel ಸಿಮ್ನ ಇರೋರಾಗಿರ್ಬೋದು, jio ಸಿಮ್ನ ಯೂಸ್ ಮಾಡೋರಾಗಿರ್ಬೋದು, ನಿಮ್ದು ಏನಾಗತ್ತಪ್ಪ ಅಂದ್ರೆ ಡೈಲ್ ಆಕೈತಿ. ಡೈಲ್ ಆದ ಕೂಡಲೇ ಏನು ಮಾಡ್ತೀರಪ್ಪ ನೀವು, 1 ನಿಮಿಷ ಅಥವಾ 2 ನಿಮಿಷ ಇಟ್ಕೊಂಡು ಅದು ಕಟ್ ಆಕೈತಿ ಕಾಲ್. ನೀವು ಕಟ್ ಮಾಡ್ಬೋದು, ಅದು ಕಟ್ ಆಕೈತಿ. ಹಿಂಗೇನಾದ್ರು ಕಟ್ ಆಕೈತಿ ಕಾಲ್, ಆಟೋಮೆಟಿಕ್ಲಿ ಏನಾಕೈತಪ್ಪ ಅಂದ್ರೆ ನಿಮ್ದು ಒಂದು network problem ಏನಿರ್ತೈತಿ ಎಲ್ಲನೂ ಅದು ರಿಫ್ರೆಶ್ ಮಾಡಿಬಿಡ್ತೈತಿ. ರಿಫ್ರೆಶ್ ಅಂದ್ರೆ ಏನು, ಕನೆಕ್ಷನ್ನ ಸ್ವಲ್ಪ ಸ್ಪೀಡ್ ಮಾಡ್ತೈತಿ ಮತ್ತು ಎಲ್ಲನೂ ಕೂಡ ಟೆಕ್ನಿಕಲ್ ಇಶ್ಯೂ ಏನಿರುತ್ತಪ್ಪ ಅಂದ್ರೆ ಅದನ್ನು ಕೂಡ ಸಾಲ್ವ್ ಮಾಡ್ತೈತಿ. ಸೊ ಫ್ರೆಂಡ್ಸ್, ಇನ್ನು VI sim ಮತ್ತು BSNL ಸಿಮ್ನಾಗ ಹೇಳೋದಾದ್ರೆ, ಸೊ ಫ್ರೆಂಡ್ಸ್, ಅವ್ರ ಬಗ್ಗೆ ನನಗೇನು ಗೊತ್ತಿಲ್ಲ ಡೈರೆಕ್ಟಾಗಿ. ಅದನ್ನು ಪಾರ್ಟ್ 2 ಅಂತೇಳಿ ವಿಡಿಯೋ ಮಾಡಿ ತೊಗೊಂಬರ್ತಾನೆ. ನೀವೇನಾರ BSNL sim ಆಗಿರ್ಬೋದು, VI sim ಆಗಿರ್ಬೋದು ಯೂಸ್ ಮಾಡತ್ತಿದ್ರಪ್ಪ ಅಂದ್ರೆ ನಿಮಗೆ ಸಪ್ರೇಟ್ ಸಪ್ರೇಟ್ ಸೆಟ್ಟಿಂಗ್ಸ್ ಇರ್ತಾವೆ, ಸಪ್ರೇಟ್ ಸಪ್ರೇಟ್ APN settings ಮತ್ತು ಡೈಲ್ ಕೋಡ, ಸ್ಕ್ರಿಪ್ಟ್ ಕೋಡ್ ಅಂತೇಳಿ ಭಾಳ ಭಾಳ ಇರ್ತಾವೆ. ಸೊ ಫ್ರೆಂಡ್ಸ, ಈ ಒಂದು ವಿಡಿಯೋದಾಗ ನಾ ಹೇಳೋದಿಲ್ಲ. ಈಗ ನಾ airtel, jio ಎರಡು ಹೇಳತ್ತೀನಿ. ಸೊ ಫ್ರೆಂಡ್ಸ, ಮತ್ತು ಮುಂದಿನ ಒಂದು ವಿಡಿಯೋದಾಗ VIದು ಮತ್ತು BSNL ಹೇಳ್ತಾನೆ. ಸೊ ಫ್ರೆಂಡ್ಸ್, ಮುಂದಿನ ಒಂದು ವಿಡಿಯೋಕ್ಕೆ ನೀವು ಕಾಯ್ತಿದ್ರೆ, ನಾವು ಕಾಯ್ತಂತ ಏನಾರ ಅಂದ್ರಪ್ಪ ಅಂದ್ರೆ ಕಮೆಂಟ್ ಮಾಡಿರಿ, ವಿಡಿಯೋ ಮಾಡ್ಕೊಂಡು ಬರ್ತೀನಿ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಒಂದು ವಿಡಿಯೋ. ಮತ್ತು ನೀವು ಮುಂದಿನ ಒಂದು ಟಾಪಿಕ್ನಾಗ ಭೇಟಿ ಹಾಕೋನು. ಅಲ್ಲಿವರೆಗೂ ಟಾಟಾ.